ಇದೇನು ಬಾಕ್ಲಾಗ ಯಾರು ಕಾಣಕ್ಕಿಲ್ಲ? ಉಷಾ ಉಷಾ.
ಓ ಅಕ್ಕ ಬಂದೆ ಬಂದೆ, ಒಂದು ನಿಮಿಷ. ಓ ಗಂಗಕ್ಕ ಬಾಕ, ಏನಕ್ಕ ನಮ್ಮ ಮನೆ ಕಡೆ ಕಪ್ರೂಪ ಬಾರಕ ಒಳಕ್ಕೆ ಕುತ್ಕ.
ಏ ಇಲ್ಲ ಕಂತೈ, ಈಚ ಕಡೆನೇ ಕೂತ್ಕೋತೀನಿ ಬಾ, ತಂಪಾಗದೆ ಇಲ್ಲೇ ಕೂತ್ಕೋತೀನಿ. ಏನ್ ಮಾಡ್ತಿದ್ದೇವೆ? ನಾಷ್ಟ ಆಯ್ತಾ?
ಹೂ ಕಣಕ ಆಯ್ತು ನಾಷ್ಟೇ, ನಿಂದಾಯ್ತಕ್ಕ? ನಮ್ಮ ಅತ್ತೆ ನಿಮ್ಮ ಮನೆ ಕಡೆಗೆ ಹೋಯ್ತು ಇವಾಗ.
ಹೂ ಕಲ್ತೈ, ಏನೋ ಸಂತ್ಕೋಬೇಕಂತೆ. ನಮ್ಮ ಅತ್ತೆನೂ ನಿಮ್ಮ ಅತ್ತೆನೂ ಜೊತೆಗೆ ಹೋಗಕ್ಕೆ ನಮ್ಮ ಅತ್ತೆನ ಸ್ನಾನ ಮಾಡ್ಕೊಂಡು ಕೂತಿತ್ತು. ನಿಮ್ಮ ಅತ್ತೆ ಒಂಚೂರು ನನ್ನ ಹತ್ರ ಮಾತಾಡ್ಕೊಂಡು ನಮ್ಮ ಅತ್ತೆಗೆ ಬೆಂತಿಕ್ಬಿಟ್ಟು ಹೋಯ್ತೀನಿ ಕಣವ ಅಂತ ಅಂದ್ಬಿಟ್ಟು ಹೋಯ್ತು. ನಮ್ಮ ಅಂತವ್ ಇರ್ಬೇಕು, ಇನ್ನು ಆಲೆ ಒಂಟಿರ್ಬೇಕು ಇಬ್ರುವ ಸಂತಿಗೆ.
ಓ ಹಂಗಾರೆ ಇವತ್ತು ಸಂತೆಲಿ ಭಾರಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾರೆ ನಂಗಾಯ್ತು.
ಓ ಏನೋ ಕಣವ, ನಂಗೆ ಹೆಂಗ್ ಗೊತ್ತು, ಏನೋ ಮಾಡ್ಕೊ ಬರ್ತಾರೋ ಬಿಡ್ತಾರೋ ಯಾರಿಗೆ ಗೊತ್ತವೆ. ನೀನು ಏನಂತಾರೆ ಕೇಳಿದಿ?
ಅಯ್ಯೋ ಏನು ಇಲ್ಲ ಕಣಕ್ಕ, ನಾನೇನು ಹೇಳೋಣ, ನಮ್ಮ ಮನೆಯವ್ರೆ ಎಲ್ಲ ತಂದಿದ್ರು ರೇಷನ್ ಅಂಗಡಿಲಿ. ಇನ್ನೇ ನಮ್ಮ ಅತ್ತಿನ ಏನು ಗೊತ್ತದೆ, ಎಲೆ ಅಡಿಕೆ ಹೊಗೆ ಸೊಪ್ಪು ಹೋಗ್ಬೋದು ಅಷ್ಟೇ.
ಓ ಸರಿ ಸರಿ ಬಿಡವ. ಅಲ್ಲ ಕಂತಯಿ, ಇದೇನು ಮರ್ತೆ ಬಿಡು ಮರ್ಕೊಂಬಿಟ್ಟೆ ಬಿಟ್ಟಿದ್ದಿಲ್ಲ ನೀನು? ಅಲ್ಲ ಅವತ್ತು ದುಡ್ಡು ಕೊಟ್ಟಿದ್ದೀನಿ, ಹದಿನೈದು ದಿವಸ ಆದ್ಮೇಲೆ ಕೊಡ್ತೀನಿ ಕಣ್ಕಂತ ಐದು ಸಾವಿರ ಇಸ್ಕೊಂಡೋಳು, ಕೊಡ್ಬೇಕಲ್ವ ನೀನು? ಏನ್ ತಾಯಿ ನೀನು ಅಲ್ಲೇ ಒಂದು ತಿಂಗಳಾಯ್ತು, ಒಂಚೂರು ನೋಡವೆ, ನಂಗೆ ಓಸಿ ಬೇಕು.
ಏ ಅಕ್ಕ ಕೊಡ್ಬೇಕು ಅಂತಾನೆ ಇದ್ದೆ ಕಣಕ, ಅದೇ ಏನ್ ಮಾಡೋಣ, ನಮ್ಮ ಅವ್ವ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಹಂಗೆ ಕಾಗೆ ಆರಿಸ್ತಾವಳೆ. ನಾನು ನೋಡಿರೆ ಇರೋ ಬರೋ ಒಡವೆ ಎಲ್ಲ ತಗೊಂಡೋಗಿ ನಮ್ಮ ಅವ್ವಂಗೆ ಕೊಟ್ಟಿದ್ದೀನಿ. ನಮ್ಮ ಮನೆ ಬೇರೆ ನನ್ನೇ ಬೈತಾ ಬಿದ್ದವನೆ, ಏನು ಮಾಡ್ಬೇಕು ಏನೋ ಕಾಣೆ ಕಣಕ. ಅಯ್ಯೋ ಕೊಡ್ತೀನಿ ಕಣಕ, ಬೈಕಬೇಡ, ಇನ್ನೊಂದು ಹತ್ತು ದಿವಸ ಟೈಮ್ ಕೊಡಕ, ಬೇಕಾದ್ರೆ ಬಡ್ಡಿನೂ ಸೇರ್ಸ್ಕೊಡ್ತೀನಿ.
ಅಯ್ಯೋ ತಾಯಿ, ನನಗೆ ಬಡ್ಡಿ ಕೊಡು ಅಂತ ಕೊಟ್ಟಿದ್ನೆ, ಏನೋ ಕಷ್ಟಕ್ಕೆ ಕೇಳ್ತೆ ಅಂದ್ಬಿಟ್ಟು ಒಂದು ಹದಿನೈದು ದಿವಸದ ಮಟ್ಟಿಗೆ ಕೊಟ್ಟಿರೆ ಬಡ್ಡಿ ಕೊಡ್ತೀನಿ ಅಂತಲ್ಲ ನೀನು. ಬಡ್ಡಿ ಬೇಡ ಬಾಸು ಬೇಡ, ಕೊಡವ ಒಂದು ಹತ್ತು ಹತ್ತು ದಿವಸ ಆದ್ಮೇಲೆ ಕೊಟ್ಬಿಡ್ಬೇಕಣವೆ. ನನ್ನ ಮಗಂಗೆ ಬೇರೆ ದುಡ್ಡು ಕಳಿಸ್ಬೇಕಣವೆ, ಪಾಪ ಅತ್ತಾನೆ ಅವನಿಗೆ ಪಿ ಜಿಗೆಲ್ಲ ದುಡ್ಡು ಬೇಡವೆ, ಆ ಪಿ ಜಿಗೆ ದುಡ್ಡು ಕಟ್ಬೇಕಣವೆ, ಅವನುವೆ ತಿಂಗ್ಳಿಗೆ ಐದು ಸಾವಿರವೇ ಕೊಡೋದು ಬೇಡವ ನಾನು. ಅವನದು ಇನ್ನೇನೇನೊಂದು ವರ್ಷ ಓದ್ ಹೆಂಗೆ ಗೊತ್ತಾಗ ಮುಗಿಸ್ಬಿಟ್ರೆ ಅವನು ಇಲ್ಲಿಗೆ ಬರ್ತಾನೆ, ಅವಾಗ ಏನು ತೊಂದರೆ ಇರಲ್ಲ. ಇವಾಗ ಒಂಚೂರು ದುಡ್ಡು ಕೊಡ್ಬೇಕಣವ ನನ್ನ ಮಗಂಗೆ. ಅವನಿಗೂ ಫೋನ್ ಮಾಡಿದ್ದೆ, ಅವ ಪಿ ಜಿಗೆ ದುಡ್ಡು ಹಾಕ್ ಕಟ್ಬೇಕಣವ, ತಿಂಗಳು ಕೊನೆ ಬಂತು, ದುಡ್ಡಿದ್ರೆ ಹಾಕ್ಸವ ಅಂತ ಫೋನ್ ಮಾಡಿದ್ದೆ ಕಣವ. ಅದಕ್ಕೆ ನೋಡ್ತಾ ಬೇಗ ಒಂದು ಹತ್ತು ದಿವಸದಾಗೆ ಹೆಂಗನ ಮಾಡಿ ಇದು ಮಾಡು, ದುಡ್ಡು ಕಳಿಸ್ಬೇಕು ಅವನಿಗೆ.
ಅಕ್ಕ ಇನ್ನು ಹತ್ತೆ ಹತ್ತು ದಿವಸ ಟೈಮ್ ಕೊಡಕ್ಕ, ಹಾಕ್ಸ್ಬಿಡ್ತೀನಿ. ಹತ್ತು ದಿವಸನೂ ಬೇಡ, ಇನ್ನೊಂದು ಏಳೆಂಟು ಏಳೆಂಟು ದಿವಸ, ಮುಂದಿನ ವಾರ ಸೋಮವಾರ ದಿವಸ ಹಾಕ್ಸ್ಬಿಡ್ತೀನಿ ಕಣಕ. ಇಲ್ಲಾಂದ್ರೆ ನಾ ನನಗೆ ನಂಬರ್ ಕೊಡಕ್ಕೆ ಡೈರೆಕ್ಟಾಗಿ ಅವನಿಗೆ ಹಾಕ್ಸ್ಬಿಡ್ತೀನಿ.
ಓ ಹಂಗೆ ಮಾಡಿಯಾ? ಹಂಗಾರೆ ನೀನು ಫೋನಾಗ ಕಳಿಸ್ಬೋದಾ ನಿನ್ನ ಫೋನಾಗೆ?
ಹ್ಞೂ ಕಣಕ, ನನ್ನ ಮಗಳು ನನ್ನ ಮಗಳು ತವ ಹೇಳ್ಬಿಟ್ಟು ಕಳಿಸ್ಬಿಡ್ತೀನಿ.
ಹ್ಞೂ ಸರಿ ಕಣವ, ಆಯಿತು, ಮುಂದಿನ ಸೋಮವಾರ ಕಳಿಸ್ಬಿಡು ಅವನಿಗೆ ಆಯ್ತಾ? ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಹಾಕ್ಬೇಕೋ ಏನಕ್ಕೆ ಹಾಕ್ಬೇಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೊಡ್ತೀನಿ. ಅದೇನು ಅಂತ ಅವನ ಹತ್ರ ವಿಚಾರಿಸ್ಕೊಂಡು ನಿಂಗೆ ಹೇಳ್ತೀನಿ ಕಣವ, ಹಾಕ್ಬಿಡವ, ಪಾಪ ಪಿ ಜಿ ದುಡ್ಡು ಕಟ್ಬೇಕು ನಮ್ಮ ಹುಡುಗ.
ಹ್ಞೂ ಕಣಕ್ಕ, ಹಾಕ್ತೀನಿ ಹಾಕ್ತೀನಿ. ಆಲೇ ಎರಡು ಸಾವಿರ ಐತಿ ಇವಾಗ, ಇನ್ನೊಂದು ಮೂರು ಸಾವಿರ ಹೆಂಗನ ಕೂಡಿಕೊಂಡ್ರೆ ಆಯ್ತು, ಐದು ಸಾವಿರ ಮಾಡಿಬಿಟ್ಟು ಕಳಿಸ್ಬಿಡ್ತೀನಿ ಕಣಕ್ಕ, ಬೇಜಾರು ಮಾಡ್ಕೊಬೇಡ.
ಬೇಜಾರೇನು ಇಲ್ಲ ಕಣವೆ, ನಮ್ಮ ಹುಡುಗನ್ ಪಿ ಜಿಗೆ ಕೊಡ್ಬೇಕಷ್ಟೇ. ಆಮೇಲೆ ನಮ್ಮ ಅತ್ತಿಗೆ ಬೇರೆ ಹೇಳಿಲ್ಲ, ದುಡ್ಡು ಕಳಿಸ್ತಾ ಅಂತ ಕೇಳಿದ್ರೆ ನಾನು ಮಂದಿಸ ಕಳಿಸ್ಬಿಟ್ಟೆ ಅಂತ ಬೇರೆ ಅಂದ್ಬಿಟ್ಟೆ. ಅದಕ್ಕೆ ಹೊಸಿ ತಲೆನೋವಾಗೈತೆ. ಅದಕ್ಕೆ ಕಣವೆ ನೋಡು ಆಯ್ತಾ. ತಾಯಿ, ನಿಮ್ಮ ಫೋನ್ ಮಾಡಿತ್ತಾ?
ನಮ್ಮ ಅವ್ವನ ಯಾಕಕ್ಕ ಮಾಡಿಲ್ಲ, ಮೂರ್ನಾಲ್ಕು ದಿವಸ ಆಯ್ತು ಮಾಡ್ತಾನೆ ಇದ್ದೀನಿ, ದುಡ್ಡು ಕೇಳ್ತೀನಿ ಅಂತ ಎತ್ತಾನೆ ಇಲ್ಲ ಕಣಕ್ಕ ನಮ್ಮ ಅವ್ವ. ನಾನು ಎಲ್ಲೆಲ್ಲೋ ಇಸ್ಕೊಟ್ಬಿಟ್ಟೆ ಅಂತ ಇವಾಗ ಅನ್ಸ್ತಾ ಇದೆ, ಸುಮ್ಮನೆ ಮುಚ್ಕೊಂಡಿರ್ಬೇಕಿತ್ತು. ನೋಡಕ್ಕ ಇಸ್ಕೊಳತಕ್ಕ ಹಂಗಿರ್ತಾರೆ, ಇಸ್ಕೊಂಡ್ಮ್ಯಾಕೆ ಫೋನೇ ಎತ್ತಕ್ಕಿಲ್ಲ. ಏನಾನ ಕೊಡ ದುಡ್ಡು ಗಿಡ್ಡು ಕೊಡ ಇದು ಬಂದಾಗ ಹ್ಞೂ ಹತ್ತು ಸಾವಿರ ಕೇಳಿತು, ಹೆಂಗೋ ಐದು ಸಾವಿರ ನಾನು ಇಸ್ಕೊಟ್ಟಿದ್ದೀನಿ. ನಮ್ಮ ಅವ್ವ ಒಂಚೂರು ಇದು ಬೇಡವನಕ್ಕ ಬಾರಕ್ಕ.
ಅಯ್ಯೋ ಆಗಲೇ ಫೋನ್ ಎತ್ತಲ್ವೇ? ಅಯ್ಯೋ ತಾಯಿ, ನಮ್ಮ ಹುಡುಗಿಗೆ ಒಂದು ಫೋನ್ ಮಾಡ್ಸೋಣ ಅಂತ ಬಂದಲ್ಲವೇ. ಅಯ್ಯೋ ಇವಾಗ ಏನು ಮಾಡೋದು?
ಯಾರು ಗೌರಿಗಕ್ಕ?
ಅಯ್ಯೋ ಹೂ ಕಣವೆ, ನಮ್ ಗೋರಿಗೆ ಒಂದು ಫೋನ್ ಮಾಡಿಸಿ ಊರಿಗೆ ಕರೇನಂತ ಕಣವೆ. ಅಯ್ಯೋ ನಮ್ಮ ಮನೆದ್ ಗೊತ್ತಲ್ಲ ರಗಳೆ ರಾಮಾಯಣ, ಅದನ್ನೆಲ್ಲ ಒಸಿ ಇದು ಮಾಡ್ಕೊಳ್ಳೋಣ ಅಂತ ನಂಗೂ ತಲೆಗೆಟ್ಟಂಗಾಗೈತೆ. ಗೌರಿ ಕಳ್ಸ್ಬಿಟ್ಟು ಮುಂಡೆ ಮಗನ್ ಮೊದ್ಲು ಮನೆಯಿಂದ ಆಚೆ ಕಟ್ಟಣ ಅಂತ ಅದಕ್ಕೆ ಫೋನ್ ಮಾಡ್ಸೋಣ ಅಂತ ಬಂದೆ ಕಣವೆ. ಏನ್ ಮಾಡ್ತಾಳೋ ಹೆಂಗೋ ಕೇಳೋಣ ಅಂತ. ಅವರ ಮನೇಲಿ ಒಬ್ಳೆ ಅವಳೋ ಇಲ್ಲ ಅವ್ರ ಅತ್ತೆ ಬಂದ್ಲೋ ಎಲ್ಲ ಕೇಳ್ಬೇಕು ಕಣವ ಒಂಚೂರ. ನೋಡವ ಫೋನ್ ಮಾಡು.
ಅಯ್ಯೋ ಆಯ್ತಿರಕ್ಕ, ಅದಕ್ಕೇನು ಮಾಡ್ಕೊಡ್ತೀನಿ ಅಕ್ಕ, ಮಾಡ್ಕೊಟ್ಟಿದ್ದೀನಿ ನೋಡಕ್ಕ. ರಿಂಗ್ ಆಯ್ತದ?
ಹೂ ಕಣವ, ಆಯ್ತದ ಆತದಿರು.
ಟೂರು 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 ಟೂರು
ಅಯ್ಯೋ ಯಾಕೋ ಎತ್ತಾನೆ ಇಲ್ಲ ಕಣವೆ, ಏನೋ ನೀನ್ ಮಾಡಿದ್ದೆ ಅನ್ಕೊಂಡಿರ್ಬೇಕು ನಿಮ್ಮ ಅವ್ವ, ಅದಕ್ಕೆ ಎತ್ತ ಇಲ್ಲ ಕಣವೆ. ಅಯ್ಯೋ ಏನ್ ಮಾಡುತ್ತಾ ಇವಾಗ? ನಿಮ್ಮ ಅವ್ವ ಒಂದೇ ಗೊತ್ತಿರೋದು ಊರಲ್ಲಿ, ಅವಳು ಫೋನ್ ಸರಿ ಮಾಡಿಸ್ಕೊಂಡಿಲ್ಲ, ಆ ಮುಂಡೆ ಮಗ ಫೋನು ಸರಿ ಮಾಡಿಸ್ಕೊಟ್ಟು ಬಂದಿಲ್ಲ. ಅಯ್ಯೋ ಹೋಗ್ತಾ ಈ ತಾಳ್ ಕೆಟ್ಟಂಗಾಗೈತೆ.
ಟೂರು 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 ಟೂರು. ಎತ್ತಲ್ವಕ್ಕ?
ಅಯ್ಯೋ ಇಲ್ಲ ಕಣವೆ.
ಅಲ್ಲ ಕಣಕ, ಗೌರಿ ಫೋನ ಸರಿ ಮಾಡಿಸ್ಬೇಕಲ್ವ ನೀವು? ಕಾಸನ ಕೊಟ್ಟು ಬರಿಬೇಕಾ, ಸರಿ ಮಾಡಿಸ್ಕೊಳ್ಳೋಳು.
ಅಯ್ಯೋ ತಾಯಿ, ಒಂದ್ ಸಾವಿರ ಕೊಟ್ಟು ಬಂದಿದ್ದೀರಿ ಮುಂಡೆ ಮಗಳಿಗೆ, ಮಾಡಿಸ್ಕೋಬೇಕು ತಾನೇ, ಮಾಡಿಸ್ಕೊಂಡೇ ಇಲ್ಲ. ಅದು ಎಲ್ಗೋಗೋರು ಯಾಕೆ ಮಾಡೋರು ಅಂತ ಸುಮ್ಮನವಳೆ.
ಅಲೇ ಲೇ ಕೊಡ್ತೀನಿ ಅಂತ ಹೇಳಿವೆ, ದಿನಕ್ಕೆ ಹತ್ತು ಸರಿ ಮಾಡ್ತಾಳಂಗೆ.
ಅಲೇ ಅಲೇ ಕಯ್ಯ, ನಾನು ಗೌರಿಯವರು ಹೂವ, ನಿಮ್ಮ ಹುಡುಗಿಯಲ್ಲ.
ಓ ಅಯ್ಯೋ ಗೊತ್ತಾಗಿಲ್ಲ ಕಣವೆ, ನೋಡಿಲ್ಲ ಕಣವ, ನಾನು ನಮ್ಮ ಹುಡುಗಿ ಮಾಡಿಲ್ಲ ಅನ್ಕಂಡೆ. ಯಾವ್ದು ಮಾತಾಡ್ಕೊಡ್ಬೇಕಲ್ವ ನಿಂಗೆ? ಏಳಕ್ಕ ಏಳವೆ, ಯಾರು ಗೌರಿಗೆ ಫೋನ್ ಕೊಡ್ಬೇಕವ? ಎತ್ತೀರಾ ಎತ್ತಿರಕ್ಕ?
ಹ್ಞೂ ಹ್ಞೂ ಕಣಕಯ್ಯ, ಒಸಿ ನಮ್ ಗೌರಿಗೆ ಒಂಚೂರು ಫೋನ್ ಕೊಡಕಯ್ಯ, ಒಸಿ ಏನೋ ಮಾತಾಡ್ಬೇಕು, ಒಂದ್ ಎರಡೇ ನಿಮಿಷ ಮಾತಾಡ್ ಕೊಟ್ಬಿಡ್ತೀನಿ.
ಅಯ್ಯೋ ಹೌದಂತಯಿ, ಇರವ ಇರು, ಅವ್ರ ಮಾತಕ್ಕೆ ಹೋಯ್ತಿದ್ದೆ, ಕೊಡ್ತೀನಿ ಇರವ, ಹಂಗೇರು ಹಂಗೇರು ಕಟ್ ಮಾಡ್ಬೇಡಿರು.
ಆಯ್ತು ಆಯ್ತಕ್ಕ, ನಿಧಾನಕ್ಕೆ ಕೊಡು. ಹ್ಞೂ ಕೊಡು ಕೊಡು.
ಒಂದು ನಿಮಿಷ ಕಣವ, ಬಂದೆ ಬಂದೆ. ಹಾಂ ತಾಯಿ, ಗೌರಿ ಗೌರಿ.
ಏನಕ್ಕಯ್ಯ?
ಏ ಬವ್ವ ಇಲ್ಲಿ ನಿಮ್ಮ ಫೋನ್ ಮಾಡೈತೆ, ತಕೊಳವ ಮಾತಾಡು.
ನಮ್ಮ ಅಮ್ಮ ಫೋನ್ ಮಾಡೈತಾ? ಕೊಡಕಯ್ಯ.
ಹಲೋ ಹಲೋ ಮಗ ಗೌರಿ, ಚೆನ್ನಾಗಿದ್ದೀವ? ಅಲ್ಲ, ಒಂದು ಫೋನ್ ಮಾಡೋಕ್ಕಾಗಿಲ್ವನವ ನಿಂಗೆ? ಅಲ್ಲ, ನಾನೇ ಮಾಡಿಸ್ಬೇಕು ಬಂದು ಬಂದು ಒಂದು ಫೋನ ನನ್ನ ಫೋನಿಗೆ ಮಾಡ್ಸಕ್ಕೆ ಏನವ ನಿಂಗೆ? ಬಿಡು, ನೀನು ಯಾಕೆ ಹಿಂಗೆ ಮಾಡ್ತೀನಿ ನೀನು? ಹಂಗೇನಿಲ್ಲ ಕಣಮ್ಮ, ಮಾಡಿಸ್ಬೇಕು ಅಂತಾನೆ ಇದ್ದೆ, ಮಾಡ್ಸಕ್ ಹಾಕಿಲ್ಲ. ಇವು ನನ್ನ ದಿವಸ ನಮ್ಮ ಅತ್ತೆ ಬೇರೆ ಬಂತು, ಮಾ ನಮ್ಮ ಅತ್ತೆ ಫೋನಿಗೆ ಮಾಡೋಣ ಅನ್ಕೊಂಡೆ ಕಣಮ್ಮ, ಆಗ್ಲಿಲ್ಲ. ಬೇಜಾರು ಮಾಡ್ಕೋಬೇಡ ಕಣಮ್ಮ. ಹೋಗ್ಲಿ ಬಿಡು, ಬೇಜಾರೇ ಮಾಡ್ಕೊಳಕಿಲ್ಲ ನಾನು. ಚೆನ್ನಾಗಿದ್ದೀವ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ದೇನಮ್ಮ? ಅಪ್ಪ, ಅಜ್ಜಿ, ತಾತ ಎಲ್ಲರೂ ಚೆನ್ನಾಗವ್ರ? ಹ್ಞೂ ಕಣಮ್ಮಗ, ಎಲ್ಲರೂ ಚೆನ್ನಾಗವ್ರೆ. ಅಲ್ಲ ಕಂಟ, ಏನ್ ನಿಮ್ದು ರಗ್ಳೆ ನಿಮ್ದು? ಆ ಬವ ಊರಿಗೆ ಹೋಗಮ್ಮ, ಅವನು ಇಟ್ಕಡಿಕೆ ನಾನು ಬರಕಿಲ್ಲ. ಅಲ್ಲೇ ಅಲ್ಲಿ ಬಂದು ಕೂತಾನೆ ನೋಡಮ್ಮ, ಮಾನ ಮರದಿ ಇಲ್ದೋ ನಂಗೆ. ನೀವು ಯಾಕಮ್ಮ ಇರ್ಸ್ಕೊಂಡಿದ್ರೆ ಉಗ್ದಟ್ರಮ್ಮ ಅವನ್ನ. ಅಯ್ಯೋ, ನಾನೇನು ಇಡ್ಸ್ಕೊಂಡಿಲ್ಲ ಕಣಮ್ಮ ಅವನ್ನ, ನಾನೇನು ಬಂದಿರಪ್ಪ ಅಂತ ಇಡ್ಸ್ಕೊಂಡಿಲ್ಲ. ಅವನೇ ಬಂದವನಿ ಹತ್ರ ಕಿತ್ತಾಡ್ಕೊಂಡು. ಅಲ್ಲ ಕಂತಯ್ಯಿ, ಅವನು ಯಾಕೆ ಇಲ್ಲಿಗೆ ಬಂದವನಂತೆ? ನಿಮ್ಮ ಅಜ್ಜಿ ಒಸಿ ಆಡ್ತಾ ಇಲ್ಲಾರ ಬಟ್ಟೆ, ಯಾಕೋ ಹುಚ್ಚದ ಆಡ್ದಂಗೆ ಆಡ್ತಾಳೆ ನಿಮ್ಮ ಅಜ್ಜಿ. ಬಾರ ಬಟ್ಟ ಊರಿಗೆ ನೀನು. ಅಲ್ಲ ಅಜ್ಜಿ ಯಾಕಮ್ಮ ಹಂಗಾಡ್ತೈತಮ್ಮ, ಏನಾಯ್ತು? ನೋಡ್ತಾ ಈ ಫೋನಾಗೆಲ್ಲ ಹೇಳಕ್ ಹಾಕಿಲ್ಲ. ಬಾವ ನೀನು ಊರಿಗೆ ಬಾ, ನಿಮ್ಮ ಅತ್ತೆ ಬಂದೈತಲ್ಲ, ಕರ್ಕೊಂಬ ಒಸಿ. ಯಾಕೆ ಹಿಂಗ ಆಡ್ತಾನೆ ನಿನ್ ಗಂಡ ಒಸಿ, ಕೇಳ ಕೇಳು. ಬಾರವ ಕರ್ಕೊಂಬ ಇಲ್ಲಿ. ನಿಮ್ಮ ಅತ್ತೆ ಐತಾ? ಫೋನ್ ಕೊಡು. ನಮ್ಮ ಅತ್ತೆನ? ಹ್ಞೂ ಇರಮ್ಮ, ಒಂದು ನಿಮಿಷ ಕೊಟ್ಟೆ. ಅತ್ತೆ, ನಮ್ಮ ಅಮ್ಮ ಫೋನಲ್ಲಿ ಮಾತಾಡ್ತದೆ.
ಏನಂತೆ?
ಏನೋ ಮಾತಾಡ್ಬೇಕಂತ ಕಣತೆ, ತಕೊಳ್ಳಿ.
ಹ್ಞೂ ತಾತ. ಅಲ್ಲ
ಬಿಟ್ಟು ಮರೆ ನಾನು.
ಹಾಂ ಗೊತ್ತಾಯ್ತು ಗೊತ್ತಾಯ್ತು ಹೇಳಿ. ಅಲ್ಲ ಏನು ಇವ್ರು ಹಿಂಗೆ ಆಡ್ತಾರಲ್ಲ ಇವರು? ಅಲ್ಲ ನನ್ನ ಮಗ ನಿಮ್ಮ ಮನೆಗೆ ಹಾಕೊಂಡು ಸೇರ್ಕೊಂಡವನು, ಮಾನ ಮರದಲ್ಲಿ ಮುಂಡೆ ಮಗವನು. ಅಲ್ಲ ಏನು ಹುಚ್ಚಿಡ್ದಂತ ಅವ್ನಿಗೆ ಯಾರನ್ನ ಅತ್ತ ಮನ್ಗೋಗಿ ಸೇರ್ಕತ್ತಾರೆ? ಈ ಹುಡುಗಿನ ಒಂದೇ ಬಿಟ್ಟು ಹೋಗೋನಲ್ಲ ಅವನು. ಬತ್ತಿದ್ರ ಬಟ್ ಅವ್ನಿಗೆ ಏನಿಲ್ಲ, ಗಾಡಿ ಗರ್ವ ಎಲ್ಲ ಇಳಿಸ್ಬಿಡ್ತೀನಿ ಅವ್ನಿಗೆ ಬಂದ್ರೆ ಲೋಪರ ಮಗಂಗೆ. ಸುಮ್ಮನೆ ಮನ್ಗೋಗಿ ಕೇಳ್ತಾ ನೀನು. ಅಲ್ಲ ಏನ್ ಕೌನ್ ಅಲ್ಲಿ ಇರೋದು ಅಂತ.
ನಂಗೇನ್ ಬಿಟ್ಟಮ್ಮ ಗೊತ್ತು, ಇವ್ರು ಜಗಳಾರಗ್ಲೆ ಜಗಳಾಡ್ಕೊಂಡು ಬಂದು ಏನೋ ಗೌರಿ ಮನೆ ಬಿಟ್ಟು ಹೋಗು ಅಂತ ಅಂದ್ಲು ಅಂತ ಏನೇನೋ ಹೇಳ್ತಾ ಹೇಳ್ತಾವ್ರು ಬಂದಿಲ್ಲಿ. ಅದೇನಂತ ನೀವೇ ಕೇಳ್ಕೊಬೇಕಷ್ಟೇ. ಗೌರಿ ಕರ್ಕೊಂಡು ಇವತ್ತು ಬಂದೆ ಬನ್ನಿ ಬಿಟ್ಟಮ್ಮ.
ಓ ಸರಿ ಬಿಡಿ, ಆಯ್ತು ಬತ್ತೀನಿ. ಅಲ್ಲೇ ಮಂತವ ಬದುಕು ಬಾಳು ದನ ಕರ ಏನಾಗ್ಬೇಡ. ಅಲ್ಲ ಊರಿಗೆ ಹೋಗಿ ಅಲ್ಲಿಗೋಗಿ ಸೇರ್ಕೊಂಡನಲ್ಲ ಮುಂಡೆ ಮಗವನು. ಬತ್ತೀನಿ ಬತ್ತೀನಿ ಅವ್ನಿಗೆ ಬಟ್ಟೆ ಇಲ್ಲಿಂದನೇ ಬರ್ಲ ತಕ ಬತ್ತೀನಿ, ಕಾಸಿನ ಬರ್ಲ ಮಾಡ್ತೀನಿ ಅವ್ನಿಗೆ. ಹಾಂ ಏನು ಏನು ಅನ್ಕೊಂಡವನೇ? ಅಲ್ಲ ಊರು ಜನ ಏನು ಅನ್ಕೊಳಕಿಲ್ಲ, ನಮ್ಮೂರವ್ರು ಏನು ಅನ್ಕೊಳಕಿಲ್ಲ. ಅಲ್ಲ ಈ ಹುಡುಗಿ ಒಂದೇ ಬಿಟ್ಟು ಹೋಗೇನಲ್ಲ ಅವನು. ಬತ್ತೀನಿ ಸರಿ ಬಿಡಿ, ಬತ್ತೀನಿ. ಹಾಂ ಸರಿ ಮಾಡ್ಕೋ ಮತ್ತೆ.
ಆಯ್ತು ಕಣ್ ಬಿಟ್ಟಮ್ಮರೆ. ಇನ್ನೇನು ನಾಷ್ಟ ಆಯ್ತಾ?
ಅಯ್ಯೋ ಇನ್ನ ಇಲ್ಲ, ಲೇಟಾಗೆದ್ದು ಮಾಡ್ಬೇಕು ಇವಾಗ. ಕೊಡ ಮತ್ತೆ ಗೌರಿಕಾಗೆ.
ಅಯ್ಯೋ ಇರ್ಲಿ ಬಿಡಿ, ಇನ್ನೇನು ಕೊಡ್ತೀರಾ? ಇವತ್ತು ಮಧ್ಯಾಹ್ನದೊಟ್ಟಿಗೆ ಬಂದ್ಬಿಡಿ ಇಲ್ಲಿಗೆ. ಹಾಂ ಬನ್ನಿ ಬಿಟ್ಟಮ್ಮ, ಮರಿಬೇಡಿ. ಅಯ್ಯೋ ಇವ್ರದ್ರಾಗ್ಲೇ ನೋಡಕ್ಕಾಗಿಲ್ಲ ನಂಗೆ, ಅದೇನು ಎತ್ತ ಅಂತ ಇಲ್ಲೇ ತೀರ್ಮಾನ ಮಾಡೋಣ, ಬೈಕಳಕ್ ಹೋಗ್ಬೇಡಿ. ಬನ್ನಿ ಗೌರಿ ಕರ್ಕೊಂಡು.
ಹ್ಞೂ ಆಯ್ತು ಬಿಡವ, ಬತ್ತೀವಿ ಬತ್ತೀವಿ.
ಮಾಡ್ತೀನಿ.
ಹ್ಞೂ ಮಾಡ್ಕೊ ಮಾಡ್ಕೊ ಮಾಡ್ಕೊ, ಕಟ್ ಮಾಡ್ಬಿಟ್ಟು ಅತ್ಲಿಂದನೇ, ನಂಗೆ ಇದಾಗ ಬರೋಕಿಲ್ಲ.
ಹ್ಞೂ ಹ್ಞೂ ತಕೊಳ್ತಾಯಿ, ಕಟ್ ಮಾಡ್ಬಿಡು. ಅಯ್ಯೋ, ಕಟ್ ಮಾಡಿಸ್ಬಿಟ್ನಲ್ಲವೇ. ಅಯ್ಯೋ, ನಿಮ್ಮ ಅವ್ವನ ಹತ್ರ ಮಾತಾಡ್ತಿದ್ದೋ ಏನೋ.
ಅಯ್ಯೋ ಇಲ್ಲ ಕಣ್ಬಿಡು ಗಂಗ, ಆಮೇಕಿಂದ ಮಾಡ್ಕತೀನಿ ನಾನು. ಇನ್ನೇನಕ್ಕ ಏನಂದ್ರು ಗೌರಿ ಬತ್ತಾಳಂತ?
ಹೂಕಂತೈ, ಬತ್ತಾಳಂತೆ. ಅವ್ರ ಅತ್ತನೂ ಬತ್ತಾಳಂತೆ, ಇಬ್ರು ಬತ್ತಾರಂತೆ ಕಣವ. ಹೆಂಗೋ ಸದಿಕ ಅವ್ರ ಅತ್ತ ಒಳ್ಳೇಲಾಗಿದ್ದು ಸರೋಯ್ತು ಕಣ್ಮಗ. ಅವಳು ಎನ್ನ ಇವನಂಗೆ ಆಡಿದ್ರೆ ನನ್ನ ಮಗಳು ಏನು ಮಾಡ್ಬೇಕಿತ್ತು? ನನ್ನ ಮಗಳನ್ನ ಅನ್ಯಾಯವಾಗಿ ಅವಳ ಜೀವನ ನಾನೇ ಕೈಯಾರೆ ಹಾಳು ಮಾಡ್ದಂಗೆ ಆಗ್ಬಿಡ್ತಿತ್ತಲ್ಲವ. ಅಯ್ಯೋ, ಏನು ಹಾಳು ಆಗೇ ಹೋಗ್ಬಿಟ್ಟೈತೆ. ಏನು ಮಾಡೋದೋ ಏನೋ, ನಂಗಂತೂ ತಲೆ ಕೆಟ್ಟಂಗೆ ಆಗೈತೆ ಕಣವ.
ಓಲಿ ಬಿಡ್ರಕ್ಕ, ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಸರಿ ಹೋಯ್ತದೆ. ಇವಾಗ ಏನು ಬರ್ತಾರೆ ಅಂತ ಹೇಳೋರಲ್ಲ, ಬುಡಿ ಹೋಗ್ಲಿ, ಯಾಕೆ ತಲೆ ಕೆಡ್ಸ್ಕೊತೀರ, ಸುಮ್ಮನಿರಿ.
ಅಯ್ಯೋ, ತಲೆ ಕೆಡ್ಸ್ಕೊಂಡಂಗೆ ಇರಕ್ಕಾಯ್ತದನವ, ಇರಕ್ಕಾಯ್ತದೆ ಹೇಳು. ನನ್ನ ಮುತ್ತಂತ ಮಗಳನ್ನ ತಕೊಂಡೋಗಿ ಅಂತ ಗಿಡ್ಗುಂಬಾಗಿ ತುರುಕ್ತಂಗಾಯ್ತು. ಥೂ, ನಂಗೆ ಬೇಜಾರಾಯ್ತದೆ. ಇನ್ನು ಮನೆ ಅಪ್ಪಂಗೆಲ್ಲ ಇವ ವಿಷಯ ಗೊತ್ತಾದ್ರೆ ನನ್ನ ಸುಮ್ಮನೆ ಬಿಡ್ತಾರೆ ಹೇಳು.
ಇದೇನಕ್ಕ ಅಣ್ಣಂಗೇನು ಗೊತ್ತಿಲ್ವಾ?
ಇಲ್ಲ ಕಂತ, ಏನು ಹೇಳಿಲ್ಲ ನಾನು. ಹೇಳಿದ್ರೆ ಸುಮ್ಮನೆ ಬಿಡ್ತಾರೆ, ಬಾಯಿಗೆ ಬರಂಗ ಅಂತಾರ ಆಮೇಲೆ. ಅಯ್ಯೋ, ಅದಕ್ಕೆ ಏನು ಹೇಳಕ್ ಹೋಗಿಲ್ಲ.
ಓ ಮತ್ತೀಗ ಇವಾಗ?
ಅಯ್ಯೋ, ಏನು ಮಾಡ್ಬೇಕು ಏನೋ ಕಣವೆ. ಇವಾಗ ನಮ್ಮ ಅತ್ತೆನೂ ಹೋಯ್ತದೆ. ಈಗ ಸುಮ್ಮನೆ ಕೊಂಡಿಸ್ಕೊಂಡು ಎಲ್ಲ ಹೇಳ್ಬಿಡ್ತೀನಿ. ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದವ? ಹೇಳ್ಬೇಕು, ಎಲ್ಲ ಮುಚ್ಚಿಕೊಂಡು ಕೂತ್ಕೊಂಡ್ರೆ ಆಯ್ತದ ಹೇಳು.
ಹ್ಞೂ ಸರಿ ಕಣಕ್ಕ, ಹಂಗೆ ಮಾಡಿ.
ಸರಿ ಕಣ್ಮಗ, ಬರ್ತೀನಿ. ಇನ್ನೊಂದು ಕಿತ್ತೇನ ಫೋನ್ ಗೀನ್ ಮಾಡಿದ್ರೆ ಒಂಚೂರು ಹೇಳ್ಬಿಡವ, ಹಂಗೆ ಕೂಗವ.
ಸರಿ ಆಯಿತು, ನಮ್ಮ ಹುಡ್ಗನ್ ಕಳ್ಸ್ತೀನಿ ಹೋಗಕ್ಕ.
ಸರಿ ಕಣವ, ಬರ್ತೀನಿ. ಅಯ್ಯೋ, ಮಂತ ಬದುಕು ಬಾಳು ಇಟ್ಟಾರ್ತದೆ.
ಹ್ಞೂ ಅಕ್ಕ ಆಯಿತು.
ಬರೋ ಮತ್ತೆ ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.